ಮರಕುಂಬಿ ಐತಿಹಾಸಿಕ ತೀರ್ಪು ಪ್ರಕಟವಾಗಿ 2 ವಾರಗಳು ಕಳೆದಿಲ್ಲ. ಈ ತೀರ್ಪು ಜಾತಿಗ್ರಸ್ತ ಮನಸ್ಸುಗಳಲ್ಲಿ ಒಂದಿಷ್ಟು ಕಾನೂನಿನ ಭಯವನ್ನಾದರೂ ಹುಟ್ಟಿಸತ್ತೆ ಅಂತ ನಾವೆಲ್ಲ ಭರವಸೆನ ಇಟ್ಕೊಂಡಿದ್ವಿ. ಸದ್ಯ ಅಂತಹ ಯಾವುದೇ ಬದಲಾವಣೆಯೂ ಸಹ ಕಾಣಿಸ್ತಾ ಇಲ್ಲ. ಹನುಮಾನ್ ಜಾತ್ರಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ದಲಿತರ ಮೇಲೆ ಮೇಲ್ವರ್ಗದವರು ಹಲ್ಲೆ ನಡೆಸಿದ ಘಟನೆ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಚಳಕಾಪುರ್ ಗ್ರಾಮದಲ್ಲಿ ನವೆಂಬರ್ 3 ಸಂಜೆ ನಡೆದಿದೆ. ಘಟನೆ ಸಂಬಂಧ ಖಟಕ ಚಿಂಚೋಳಿ ಪೊಲೀಸ್ ಠಾಣೆಯಲ್ಲಿ ಎಸ್ಸಿ/ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯ ಅಡಿ 73 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಜಾತ್ರೆಯಲ್ಲಿ ಭಾಗವಹಿಸೋಕೆ ಹೋದಾಗ ನಮ್ಮನ್ನ ತಡೆದು ಹೀಯಾಳಿಸಿದ್ದಾರೆ. ನಂತರ ಪರಿಶಿಷ್ಟ ಜಾತಿ ಜನರಿರುವಂತಹ ಓಣಿಗಳಿಗೆ ನುಗ್ಗಿ ಹಲ್ಲೆ ನಡೆಸಿದ್ದಾರೆ. ಮಹಿಳೆಯರು, ಯುವಕರನ್ನ ಮನಬಂದಂತೆ ಥಳಿಸಿದ್ರಿಂದ ಗಂಭೀರ ಸ್ವರೂಪದ ಗಾಯಗಳಾಗಿದೆ ಅಂತ ಈ ಜನ ತಮ್ಮ ದೂರಿನಲ್ಲಿ ಹೇಳಿದ್ದಾರೆ.
ನಿನ್ನೆ 8 ಗಂಟೆಗೆ ರೀ ನಮ್ಮ ಓಣೆಯೆಲ್ಲ ನಮ್ಮ ಹುಡುಗರು ಯಾರೂ ಇದ್ದಿಲ್ಲ. ಅವ್ರು ಏಕಾಏಕಿ ಸುಮಾರು ಒಂದು 70-60 ಜನ ಬಂದು ಕತ್ತಿ, ತಲೋರು, ಕಡ್ಡಿ, ಬಡಿಗೆ ಹಿಡ್ಕೊಂಡು ನಮ್ಮ ಚೌಕ್ ಹತ್ರ ಬಂದು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಿ, ಯಾರಾದರೂ ಇದ್ರೆ ಸೂಳಿ ಮಕ್ಕಳು ಬರ್ರಿ ದಮ್ ಇದ್ರೆ ಅವಾಗ ಏನು ಬಂದ್ರಿ, ಈಗ ಹೊಸ ಮಂದಿ ನಿಮ್ಮ ಓಣಿಗೆ ಬಂದೆವು, ಈಗೇನು ಮಾಡ್ತೀರಿ ಬರ್ರಿ ಅಂತ ಎಲ್ಲ ಚೀರಿದಾಗ ನಮ್ಮ ಹುಡುಗನೊಂದು ನಾಲ್ಕೈದು ಜನ ಇದ್ದರು ಸರ್. ಅವರೆಲ್ಲ ಸ್ವಲ್ಪ ಅಂಜಿ ಹಿಂದಕ್ಕೆ ಸರಿದ್ರು. ನಂತರ ಎಲ್ಲ ಮತ್ತು ಆಮ್ಯಾಗ ಬಂದಾಗ ನಾಲ್ಕೈದು ಜನಕ್ಕೆ ಹೊಡೆದು ಗಾಯ ಮಾಡಿ ಹೋಗಿದಾರೆ ಸರ್.
ನಾವು ನಮ್ಮ ಮನೆಗೆ ಅಡುಗೆ ಮಾಡ್ಕೋತಿದ್ದೇವ್ರಿ. ನಾವು ಮನೆಯಿಂದ ಹೊರಗೆ ಬಂದಿಲ್ಲ, ಯಾಕೋ ಗುಲ್ಕೆ ಹೊಂಟದ ಅಂಥೇಳಿ ಮನೆಗಿಂದ ಬಂದು ನೋಡಸ್ತಕ ನಮ್ಮ ಹುಡುಗರಿಗೆ ಜಗಳ ತೆಗ್ದಾರೇನೋ ಅಂತ ಅಲ್ಲಿ ಬಂದಿದ್ದೇವ್ರಿ. ನಾ ಬಂದಿದ ಮ್ಯಾಗ ಎಲ್ಲರೂ ಹಿಂಗೆ ಜಗಳ ತಕೊಂಡು ಬಡ್ಗಿ ಕಲ್ಲು ಎಲ್ಲ ಬೀಸಿ ಬೀಸಿ ಹೊಡ್ಲತ್ತಿದ್ರು. ಏನಾಗ್ಯದ ಅಂತ ಕೇಳಕ್ಕೆ ಹೋದ್ರೆ ಎಳ್ಕೊಂಡು ಹೊಡ್ದಾರ್ರಿ ಹೊಸ ಮಂದಿಯಾಗಿ. ಹಿಂಗೆ ಕಿವಿಗೆ ಹತ್ತಿದ್ರ ನಾನು ಕಿವಿ ಕಡ್ದಾರ, ಕಿವಿನೇ ಕಡ್ದಾರ.
ಗ್ರಾಮದೊಳಗೆ ನೀವು ಬರೋ ಹಾಗಿಲ್ಲ, ಗ್ರಾಮದ ಅಂಗಡಿಗಳಿಗೆ ನೀವು ಬರಬಾರ್ದು ಅನ್ನೋದಾಗಿಯೂ ಸಹ ಹೆದರಿಸಿದ್ದಾರೆ ಅಂತ ತಮ್ಮ ದೂರಿನಲ್ಲಿ ಆರೋಪಿಸಿದ್ದಾರೆ. ಇದರ ಬೆನ್ನಲ್ಲೇ ಪೊಲೀಸರು ಮಂಗಳವಾರ 69 ಜನರನ್ನ ಬಂಧಿಸಿದ್ದಾರೆ ಅಂತ ಮಾಹಿತಿ ತಿಳಿದು ಬಂದಿದೆ. ಅಲ್ಲದೆ ಚಳಕಾಪುರ ಗ್ರಾಮದ ದಲಿತ ಸಮುದಾಯದವರು ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿ ನ್ಯಾಯ ಕೊಡಿಸುವಂತೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರಿಗೆ ಹಕ್ಕೊತ್ತಾಯ ಪತ್ರವನ್ನು ಸಲ್ಲಿಸಿದ್ದಾರೆ. ಘಟನೆ ನಂತರ ಗ್ರಾಮದಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿದ್ದು ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಆರೋಪಿಗಳು ಕೂಡ ಪ್ರತಿದೂರನ್ನ ನೀಡಿದ್ದಾರೆ. ಹಲ್ಲೆ, ಮೆರವಣಿಗೆಗೆ ಅಡ್ಡಿ ಮಾಡಿದ್ದಾರೆ ಅಂತ ಆರೋಪಿಸಿ 119 ದಲಿತರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ.
ಒಟ್ಟು ಈ ಪ್ರಕರಣದಲ್ಲಿ 192 ಜನರ ವಿರುದ್ಧ ದೂರು ದಾಖಲಿಸಿದಂತಾಗಿದೆ. ಇನ್ನು ಇದೇ ವೇಳೆ ಕರ್ತವ್ಯ ಲೋಪ ಎಸಗಿದ್ದಾರೆ ಅಂತ ಆರೋಪಿಸಿ 4 ಪೊಲೀಸ್ ಸಿಬ್ಬಂದಿಯನ್ನು ಸಹ ಅಮಾನತುಗೊಳಿಸಿದ್ದಾರೆ.
ದಿನಾಂಕ 1ನೇ ತಾರೀಕು chalakapura ದೇವಸ್ಥಾನದಲ್ಲಿ ಅಂಬಾರಿ ಮೆರವಣಿಗೆ ಟೈಮಲ್ಲಿ DJ ಹಚ್ಚಿದ್ರು. ಮೆರವಣಿಗೆ ಟೈಮಲ್ಲಿ DJ ಹತ್ತಾಗ ಎಲ್ಲ ಸಮುದಾಯದವರು ಕುಣಿತಾಯಿದ್ರು. ಸೊ ಈಗ ನಮ್ಮ SC area ಬರೋ ಟೈಮಲ್ಲಿ ಏನು ಮಾಡಿದ್ರು, ನಮ್ಮ ಹುಡುಗರು ಕುಣ್ಯಕ್ಕೆ ಹೋದರು. ಕುಣ್ಯಕ್ಕೆ ಹೋದಾಗ ಏಕೆ ಏಕೆ ನಮ್ಮ ಹತ್ರ ಎಲ್ಲ ಎವಿಡೆನ್ಸ್ ಅದ, ವಿಡಿಯೋ ಅದ. ಇವರು ಇನ್ನೂ ಸ್ಟಾರ್ಟೇ ಮಾಡಿದ್ ಹೋದ ತಕ್ಷಣ ಇಲ್ಲಿ ಬರೋದು ನೋಡಿಬಿಟ್ಟು ಎಲ್ಲನೂ ಅವರು ಅಷ್ಟು ಜನ ಸೇರಿ ಆ ಹುಡುಗರ ಮೇಲೆ ಹೊಡೆದ್ರು. ಆ ಹುಡುಗರು ಆ ಹೊಡೆಯೋ ಟೈಮಲ್ಲಿ ನಮ್ಮ ಪ್ರದೀಪ್ ಅವ್ರು ಇದ್ರು, ಸದ್ಯ ಅವ್ರು ಇದ್ರು ಅಂತೇಳಿ ಅವತ್ತು ಆ ಹುಡುಗರಿಗೆ ಬಚಾವ್ ಆದರು. ಇಲ್ಲಾಂದ್ರೆ ಅವ್ರು ಇವರು ಇರ್ತಿಲ್ಲ ಅಂದ್ರೆ ಆ ಹುಡುಗರದ್ದು ಏನು ಪರಿಸ್ಥಿತಿ ಇತ್ತು ಗೊತ್ತಿಲ್ಲ. ಸೊ ಆ ಹೊಡೆದಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ಮೆರವಣಿಗೆ ಮೂವ್ ಆಯ್ತು. ಪೊಲೀಸರು ಮುಂದಕ್ಕೆ ತೊಗೊಂಬಂದ್ರು. PSI ಅಲ್ಲಿದ್ರು, ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಅವರು ನೋಡಿ ನೋಡ್ಲಾರ್ದಂಗೆ PSI ಮುಖ ಮಾಡ್ಕೊಂಡು ಮುಂದಕ್ಕೆ ಬಂದರು. CPS ಅವ್ರು ಹಾಗೆ ಮುಂದಕ್ಕೆ ಕರ್ಕೊಂಬಂದರು. ಅಟ್ಲೀಸ್ಟ್ ಅದು ನಮ್ಮ ಏರಿಯಾ ಒಳಗೆ ಬಂತು. ಅದು ಬಂದಾಗ DJ silent ಮಾಡಿದ್ರು. DJ silent ಮಾಡಿದಾಗ ಅವ್ರು ಆ ಹುಡುಗರು ಏನು ಮಾಡಿದ್ರು, ನಮಗೆ ಪ್ರಚೋದನೆ ಮಾಡೋ ಥರ ಏನಾದ್ರು DJದಾಗ ಸಾಂಗ್ ಹಾಕಿದ್ರು. ಹಮ್ ತುಮಾರ್ಕೋ ಅವಕಾಶ ದಿಖಾಯಂಗೆ ಅನ್ನೋ ಸಾಂಗ್ ಹಾಕಿದ್ರು. ಆಮೇಲೆ ಹೂಹಾ ಹೂಹಾ ಅಂತೇಳಿ ಜೈಕರ್ ಹೊಳಿತರು, ಜೈ ಶ್ರೀರಾಮ್ ಅಂತ ಹೊಳಿತರು. ಇಡೀ ಮೆರವಣಿಗೆ ಊರು ತುಂಬ ಬಂದಾಗ ಎಲ್ಲೂ ಜೈಕರ್ ಹೊಡೆದಿಲ್ಲ, ಎಲ್ಲೂ ಹಾಹಾಕಾರ ಮಾಡಿಲ್ಲ. ಅದು ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಬರ್ತಿಗೆ ಇವರಿಗೆ ಜೈ ಶ್ರೀರಾಮ್ ಅಂತ ಹೊಡ್ಯಾಕ ಶಕ್ತಿ ಬರ್ತದ, ಆಮೇಲೆ ಇವರಿಗೆ ಹೂಹಾ ಅಲ್ಲಕ್ಕೆ ಬರ್ತದ, ಆಮೇಲೆ ನಮಗೆ ಟಾಂಟ್ ಕೊಡೋ ಅಂಥದ್ದು DJ song ಹಚ್ಚದ ಬರ್ತದ. ಹಂಗಾದ್ರೂ ನಮ್ಮ ಹುಡುಗರು ಯಾರೂ ಅಲ್ಲಿವರೆಗೂ ಹೋಗಲಿಲ್ಲ. ಹಂಗಾಗೂ ಮತ್ತು ಅಂಬೇಡ್ಕರ್ ಸ್ಟ್ಯಾಚು ಅಲ್ಲಿ ಬರೋದಕ್ಕೆ ಜೈ ಶ್ರೀರಾಮ್ ಅಂತ ಕೂಗೋದೇನೋ, ಫ್ಲ್ಯಾಗ್ ಹೊಡೆಯೋದೇನೋ ಇದೆಲ್ಲ ಮಾಡಿದ್ರು. ಅದಾಗ ನಮ್ಮ ಹುಡುಗರು ಏನು ಮಾಡಿದ್ರು, ಇದೆಲ್ಲ ತಪ್ಪದ ಅಂತ ಹೇಳಿ ಏನು ಮಾಡಿದ್ರು, ಜೆಂಡಾ ಏನೋ ಹಾರ್ಸ್ಲಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಅದು ಆದಾಗ CPS ಅವ್ರು ಅಲ್ಲೇ ಇದ್ರು. ಅಲ್ಲೇ ಇದ್ದಾಗ ಏನು ಮಾಡಿದ್ರು, ಜಾಸ್ತಿ ಏನು CPS ಅವರು ಟೆನ್ಷನ್ ತಗೊಳ್ಳಿಲ್ಲ. ಜಸ್ಟ್ ಫಾರ್ಮಾಲಿಟೀಸ್ಗೋಸ್ಕರ ಅವ್ರು ಏನು ಮಾಡಿದ್ರು, ನಮ್ಮ ಹುಡುಗರಿಗೆ ಹೊಡೆದ್ರು ಹೊರತು ಆ ಹುಡುಗರಿಗೆ ಏನು ಹೊಡ್ಲಿಕ್ಕೆ ಹೋಗ್ಲಿಲ್ಲ. ಅಲ್ಲಿಂದು ಈಗ ಆಮೇಲೆ ಏನು ಮಾಡಿದ್ರು, ನಮ್ಮ ನಾವೇ ಹುಡುಗರು ಸಮಾಧಾನ ಮಾಡ್ಕೊಂಡು ಇದು ಊರದ, ಊರು ಮರ್ಯಾದೆ ಹೋಯ್ತದ, ಬ್ಯಾಡ ಇಲ್ಲಿಗೆ ಮುಗ್ಸಾರಿ ಅಂತ ಹೇಳಿ ಏನು ಮಾಡಿದ್ರು, ಯಾರೂ ಇದ್ರದ್ದು ಮುಂದೆ ಆ್ಯಕ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಇದು ಇಲ್ಲಿಗೆ ಮುಗ್ಸಾರ ಅಂತ ಹೇಳಿ ಮುಗಿಸ್ದೆವು. ಇದು ಮೂರ್ದು ಮಾರನೇ ದಿನ 2ನೇ ತಾರೀಕು ಜೆಂಡಾದ ಫ್ಲ್ಯಾಗ್ ಹೋಸ್ಟಿಂಗ್ ಆಯಿತು. ಅದು ಆದಾಗೂ ನಮ್ಮ ಹುಡುಗರು ಯಾರೂ ಅಲ್ಲಿ ಹೋಗ್ಲಿಲ್ಲ. ಸಾಯಂಕಾಲ ಫ್ಲ್ಯಾಗ್ ಹೋಸ್ಟಿಂಗ್ 8 ಟೈಮಲ್ಲಿ ಹೋದ್ರು, ಅಲ್ಲೂ ಯಾವುದೇ ಘಟನೆ ಆಗಲಿಲ್ಲ, ಅವರು ಏನೂ ಮಾಡಲಿಲ್ಲ. ಬಟ್ 3ನೇ ತಾರೀಕು ರಾತ್ರಿ ಒಂದು 7 ಗಂಟೆ ಸುಮಾರು ನಮ್ಮ ಹುಡುಗರು ಊರ್ ಗಾಡಿಗೆ ಹೋಗುವಾಗ ಏಯ್ ಹಣ್ಣಿಗೆ ಹೋಗೋ ಸೋಳೆ ಮಕ್ಕಳು ಅಂತಾರೆ. ಇವ್ರು ಹೆಂಗೆ ಹೋದ್ರು ಒಟ್ನಲ್ಲಿ ಇವ್ರಿಗೆ ಹೆಂಗಾದ್ರೂ ಒಂದು ಕೆಣಕ್ ಮಾಡಿ ಕೆಣಕ್ಸ್ಬೇಕು, ಇವ್ರಿಗೆ ಹೊಡಿಬೇಕು ಅನ್ನೋದು ಅವ್ರದ್ದು ಪ್ಲ್ಯಾನು.
ಚಳಕಾಪುರ್ ಸಿದ್ಧರೂಢರು ಹುಟ್ಟಿದ ಗ್ರಾಮ, ಮಹಾನ್ ಸಂತ ಹುಟ್ಟಿದ ಗ್ರಾಮದಲ್ಲೇ ಇಂತಹ ಘಟನೆ ನಡೆದಿರೋದು ದುರದೃಷ್ಟಕರ. ಕೆಲವರ ವರ್ತನೆಯಿಂದ ಇಡೀ ಊರು ತಲೆ ತಗ್ಗಿಸುವಂತಾಗಿದೆ ಅಂತ ಗ್ರಾಮಸ್ಥರು ಸಹ ಅಭಿಪ್ರಾಯಪಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.